ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಕಾಲೇಜಿಗೆ ರಜೆ ನೀಡಿ ವಾರ ಕಳೆದಿತ್ತು. ತನಗೆ ರಜೆ ನೀಡುತ್ತಲೇ ಕೃಷ್ಣನನ್ನು ಕಾಲೇಜಿನಲ್ಲಿಯೋ ಅಥವಾ ಮನೆಯ ಮುಂದೆಯೋ ಕಂಡು ಬರುತ್ತಿದ್ದ ಶ್ರೀನಿಕಾಳಿಗೆ ಅವನನ್ನು ಮಾತನಾಡಿಸಲು ಆಗಿರಲಿಲ್ಲವಷ್ಟೆ. ಅವ ಮಾತನಾಡದೆ ಅವಳನ್ನು ನೋಡಿ ನಡೆದದ್ದು ಬಹಳಷ್ಟು ಸಾರಿಯೇ ಆಗಿತ್ತು. ವಾರ ಕಳೆದು ಮತ್ತೆ ಒಂದು ವಾರದಿಂದ ಅವಳು ಅವನ ಮನೆಯ ಹತ್ತಿರ ಓಡಾಡುತ್ತಿದ್ದಳು. ಆದರೆ ಮನೆಗೆ ಬೀಗ ಹಾಕಿಯೇ ಇತ್ತು. ಚಾಕೋನ ಧ್ವನಿಯೂ ಇರಲಿಲ್ಲ. ಕೃಷ್ಣನ ಬೈಕ್ ಕೂಡ ಮನೆಯ ಮುಂದಿರಲಿಲ್ಲ. ಮೊದಲ ದಿನ ಬೆಳಗ್ಗೆ ಸಂಜೆ ಎರಡು ಬಾರಿ ಬಂದು ಹೋದಾಗಲೂ ಬೀಗ ಹಾಕಿತ್ತು. ಮಾರನೇ ದಿನವೂ ಹಾಗೇ ಇದ್ದದ್ದು ನೋಡಿ ರಾತ್ರಿ ಬಂದು ನೋಡಿ ಹೋಗಿದ್ದಳು ಮತ್ತದೇ ಬೀಗವನ್ನು. ಅವನೆಲ್ಲಿ ಹೋಗಿದ್ದಾನೆಂದು ತಿಳಿಯಲು ಅವಳಿಗೆ ಬೇರೆ ದಾರಿಯೇ ಇರಲಿಲ್ಲ. ಆಶ್ರಮದ ಬಗ್ಗೆ ಅವಳಿಗೆ ಗೊತ್ತಿರಲೇ ಇಲ್ಲ. ಆದರೂ ಅವಳು ಬಿಡದೆ ಪ್ರತಿದಿನ ಬಂದು ಹೋಗುತ್ತಿದ್ದಳು. ಕಾಲೇಜಿಗೂ ಹೋಗಿ ಬಂದಿದ್ದಳು. ಆದರೂ ಅವ ಎಲ್ಲಿ ಹೋಗಿದ್ದಾನೆಂದು ಅವಳಿಗೆ ಗೊತ್ತಾಗಿರಲಿಲ್ಲ. ಹೀಗೆ ಒಂದು ವಾರ ಅವ ಕಾಣದೆ, ಅವನ ಬಗ್ಗೆ ತಿಳಿಯದೆ ಒದ್ದಾಡಿದ್ದಳು ಶ್ರೀನಿಕಾ. ಅದೊಂದು ದಿನ ಬೆಳಗ್ಗೆ ಅವನ ಮನೆ ಮುಂದೆ ಬಂದಾಗ ಬೀಗ ತೆಗೆದಿರುವುದನ್ನು ನೋಡಿ ಅವಳಿಗೆ ಅಚ್ಚರಿಯ ಜೊತೆ ಖುಷಿಯೂ ಆಗಿತ್ತು. ಕಾರಿನಿಂದ ಇಳಿದವಳೇ ನೇರವಾಗಿ ಗೇಟ್ ದಾಟಿ ಒಳಬಂದು ಅವನ ಮನೆಯ ಬಾಗಿಲು ಬಡಿದಳು. ಬಾಗಿಲು ತೆಗೆದೇ ಇದ್ದಿದ್ದರಿಂದ ಹಿಂದೆ ಸರಿದು ಮನೆಯಲ್ಲಿನ ಹಾಲ್ ಕಾಣಿಸಿತು. ಒಳಗೆ ಹೆಜ್ಜೆ ಇಟ್ಟು ಸರ್ ಎಂದಳಷ್ಟೆ. ಎಲ್ಲಿದ್ದನೋ ಚಾಕೋ ಅವಳ ಧ್ವನಿಗೆ ಓಡಿ ಬಂದು ಬೊಗಳತೊಡಗಿದ ಅವಳ ಮುಂದೆಯೇ ನಿಂತು. ಅಮ್ಮಾ ಎಂದು ಹೆದರಿ ಚೀರಿದ ಶ್ರೀನಿಕಾ ಅಲ್ಲೇ ಇದ್ದ ಸೋಫಾದ ಮೇಲೆ ಹತ್ತಿ ನಿಂತಳು ಭಯದಲ್ಲೇ. ಸರ್, ಸರ್ ಎಲ್ಲಿದ್ದೀರಾ ಸರ್, ಬೇಗ ಬನ್ನಿ ಎಂದು ಭಯದಲ್ಲಿ ಕೂಗಿದವಳೇ ಶ್ ಶ್ ಎಂದು ಚಾಕೋನನ್ನು ಓಡಿಸಲು ಪ್ರಯತ್ನಿಸುತ್ತಿದ್ದಳು. ಚಾಕೋ ಸೋಫಾದ ಕೆಳಗಡೆಯೇ ನಿಂತು ಬೊಗಳುತ್ತಾ ಅವಳನ್ನು ಹೆದರಿಸುತ್ತಲೇ ಇದ್ದ. ಸರ್ ಚೀರುತ್ತಲೇ ಇದ್ದಳು ಶ್ರೀನಿಕಾ. ನೀವಾ? ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ? ಅಡುಗೆ ಮನೆಯಿಂದ ಹೊರಬಂದವ ಅವಳನ್ನು ಮೊದಲ ಬಾರಿ ತನ್ನ ಮನೆಯಲ್ಲಿ ಕಂಡು ಕೇಳಿದ ಆಶ್ಚರ್ಯದಲ್ಲಿ. ಮಂಡಿಯ ಮೇಲೆ ಇದ್ದ ಪುಟ್ಟ ಟಾಪ್ ತೊಟ್ಟು ಜೀನ್ಸ್ ಹಾಕಿದ್ದವಳ ಉದ್ದನೆಯ ಜಡೆ ಅವಳ ಭಯದ ಹಾರಾಟಕ್ಕೆ ಬೆನ್ನಿನಲ್ಲಿ ತೂಗುತ್ತಿತ್ತು. ಚಾಕೋಗೆ ಹೆದರಿ ಸೋಫಾದ ಮೇಲೆ ನಿಂತಿದ್ದವಳು ಸರ್ ಎಂದವಳೇ ಸೋಫಾದ ಮೇಲಿಂದ ಇಳಿದು ಓಡಿ ಅವನ ಬೆನ್ನ ಹಿಂದೆ ನಿಂತಳು ಅವನ ತೋಳು ಹಿಡಿದು.
ಸರ್, ಮೊದಲು ಆ ನಾಯಿನ ಕಟ್ಹಾಕಿ ಸರ್, ನನಗೆ ತುಂಬ ಭಯ ಆಗುತ್ತೆ, ಕಟ್ಹಾಕಿ ಅದನ್ನು ಎಂದವಳು ಅವನ ಬೆನ್ನ ಹಿಂದೆ ಅಡಗಿ ತನ್ನತ್ತ ತಿರುಗಿ ಬೊಗಳುತ್ತಿದ್ದ ಚಾಕೋನನ್ನೇ ನೋಡುತ್ತಿದ್ದಳು. ಅದೇನೂ ಮಾಡೋಲ್ಲ, ನೀವು ಮೊದಲು ಬನ್ನಿ ಈ ಕಡೆ, ಬಿಡಿ ನನ್ನ ಎಂದ ಕೃಷ್ಣ ಅವಳು ತನ್ನನ್ನು ಹಿಡಿದಿರುವುದನ್ನು ನೋಡಿ. ಸರ್, ಮೊದಲು ಆ ನಾಯಿನ ಓಡಿಸಿ ನೀವು ಎಂದವಳ ಭಯದ ಧ್ವನಿಗೆ ತನ್ನೆದುರು ನಿಂತು ಬೊಗಳುತ್ತಿದ್ದ ಚಾಕೋನನ್ನು ನೋಡಿ. ಚಾಕೋ, ಸುಮ್ಮನಿರು, ನಡಿ ಹೊರಗೆ, ಹೋಗು ನಡಿ ಎಂದು ಬಾಗಿಲತ್ತ ಕೈ ತೋರಿಸಿ ಎಂದ. ಅವನ ಮಾತಿಗೆ ತಲೆದೂಗುವ ಚಾಕೋ ತನ್ನ ಧ್ವನಿ ಸಣ್ಣದು ಮಾಡಿ ಮತ್ತೆ ಬೊಗಳಿತು. ಚಾಕೋ, ಗೋ ಔಟ್ ಎಂದ ಕೃಷ್ಣ ಜೋರು ಧ್ವನಿಯಲ್ಲಿ. ಅವನ ಮಾತಿಗೆ ಸುಮ್ಮನೆ ಹೊರಹೋಗಿ ಅವರನ್ನೇ ನೋಡುತ್ತಾ ಕುಳಿತಿತ್ತು ಚಾಕೋ ತನ್ನ ಕಾಲುಗಳ ಮೇಲೆ ಮುಖವಿಟ್ಟುಕೊಂಡು. ಬಿಡಿ ನನ್ನ, ಬನ್ನಿ ಈ ಕಡೆ ಹೆದರಿ ತನ್ನ ತೋಳನ್ನು ಬಿಗಿಯಾಗಿ ಹಿಡಿದಿದ್ದವಳನ್ನು ತನ್ನ ಮುಂದೆ ಕರೆದ. ಸರ್, ಮತ್ತೆ ಬರೋಲ್ಲ ತಾನೇ ಅದು? ಕೇಳಿದಳು ಭಯದಲ್ಲೇ. ಇಲ್ಲ, ಬನ್ನಿ ನೀವು ಎಂದವ ತನ್ನ ತೋಳು ಹಿಡಿದಿದ್ದ ಅವಳ ಕೈಗಳನ್ನು ಬಿಡಿಸಿಕೊಂಡು ಪಕ್ಕ ಸರಿದ. ಭಯದಿಂದ ಚಾಕೋನನ್ನೇ ನೋಡುತ್ತಾ ನಿಂತಿದ್ದ ಶ್ರೀನಿಕಾಳನ್ನು ದಿಟ್ಟಿಸುತ್ತಿದ್ದ ಕೃಷ್ಣ ಕೈಕಟ್ಟಿ ನಿಂತು. ಸರ್, ಕಟ್ಹಾಕಿ ಸರ್ ಅದನ್ನು ಎಂದಳು ಶ್ರೀನಿಕಾ ಬೆನ್ನಿಗಿದ್ದ ತನ್ನ ಜಡೆಯನ್ನು ಎದೆಯ ಮೇಲೆ ಹಾಕಿಕೊಂಡು ಏರುಪೇರಾಗಿದ್ದ ಉಸಿರನ್ನು ಹೊರಹಾಕುತ್ತಾ. ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ? ಯಾರು ಹೇಳಿದರು ನಿಮಗೆ ಒಳಗಡೆ ಬರೋದಕ್ಕೆ? ಹುಬ್ಬೇರಿಸುತ್ತಾ ಕೇಳಿದವನ ಮುಖ ನೋಡಿ ತನ್ನ ಭಯ ಮರೆತು ಅವನನ್ನೇ ನೋಡಿತು ಹುಡುಗಿ. ಯಾರು ಯಾಕೆ ಹೇಳಬೇಕು ನನಗೆ? ನಿಮ್ಮನೆ ಅಂದಮೇಲೆ ನಾನು ಯಾಕೆ ಯಾರದ್ದೋ ಪರ್ಮಿಷನ್ ಕೇಳಬೇಕು ಎನ್ನುತ್ತಾ ಅಲ್ಲೇ ಇದ್ದ ಸೋಫಾದಲ್ಲಿ ಕುಳಿತಳು ಛಂದದಿಂದ ನಗುತ್ತಾ. ಅವಳು ಕುಳಿತಿದ್ದನ್ನು ಕಂಡ ಚಾಕೋ ಕುಳಿತಲ್ಲಿಂದಲೇ ಬೊಗಳಿದ ಒಮ್ಮೆ ಜೋರಾಗಿ. ತಟ್ಟನೆ ಹೆದರಿ ಎದ್ದವಳು ಮತ್ತೆ ಕೃಷ್ಣನ ತೋಳು ಹಿಡಿದಳು ಸರ್ ಎಂದು. ಚಾಕೋ ಎಂದ ಕೃಷ್ಣ. ಅವನ ಮಾತಿನ ಅರ್ಥ ತಿಳಿದು ಸುಮ್ಮನಾಯಿತು ಚಾಕೋ. ನೀವು ನನ್ನ ಬಿಟ್ಟು ಸರಿತೀರಾ? ಹೊರಡಿ ನೀವಿಲ್ಲಿಂದ ಎಂದ ಅವಳಿಂದ ಬಿಡಿಸಿಕೊಂಡು. ಸರ್, ಎಲ್ಲಿ ಹೋಗಿದ್ರಿ ಇಷ್ಟು ದಿನ ನೀವು? ನಾನು ಪ್ರತಿದಿನ ಬಂದು ಹೋಗಿದ್ದೀನಿ ನಿಮ್ಮ ಮನೆಗೆ, ಗೊತ್ತಾ? ಅವನನ್ನೇ ನೋಡುತ್ತಾ ಪಟಪಟನೆ ನುಡಿದಳು. ಅದೆಲ್ಲ ನಿಮಗೆ ಬೇಡವಾಗಿದ್ದು, ನಡೀರಿ ಮೊದಲು ಇಲ್ಲಿಂದ. ಅವಳ ಪಕ್ಕ ಸರಿದು ನಿಂತು ಬಾಗಿಲಿನತ್ತ ಕಣ್ಸನ್ನೆ ಮಾಡಿದ ಹೋಗೆಂದು. ಸರ್ ರಾಗ ಎಳೆದಳು. ಹೇಳಿದ್ನಲ್ಲ ಹೊರಡಿ ಅಂತ, ಹೊರಡಿ ಕೊಂಚ ಗದರಿದ. ಸರಿ ಹೋಗ್ತೀನಿ, ನನಗೆ ಬಾಯಾರಿಕೆ ಆಗಿದೆ, ಸ್ವಲ್ಪ ನೀರು ಕೊಡ್ತೀರಾ? ಕಣ್ಣು ಕಿರಿದು ಮಾಡಿ ಬೇಡುವಂತೆ ನಾಟಕ ಮಾಡಿದಳು. ಇರಿ ಬಂದೆ ಎಂದವ ಅಡುಗೆ ಮನೆಗೆ ನಡೆದ. ಈ ತುಂಟಾಟದ ಶ್ರೀನಿಕಾ ಅಲ್ಲಿ ನಿಲ್ಲದೆ ಎದುರಿಗಿದ್ದ ಅವನ ಕೋಣೆಗೆ ನಡೆದಳು.
ನಿಮಿಷದೊಳಗೆ ನೀರಿನ ಗ್ಲಾಸ್ ಹಿಡಿದು ಬಂದವ ಅವಳು ಅಲ್ಲಿ ಇರದದ್ದನ್ನು ಕಂಡು ಅತ್ತಿತ್ತ ನೋಡಿದ. ಅವನ ಕೋಣೆಯತ್ತ ನೋಟ ಹೋದಾಗ ಅವಳ ಬೆನ್ನು ಕಂಡಿತು. ಅಲ್ಲಿಯೇ ನಡೆದ ನಿಲ್ಲದೆ. ನೀವು ಇಲ್ಯಾಕೆ ಬಂದ್ರಿ? ಕೇಳಿದವನ ಧ್ವನಿಗೆ ತಿರುಗಿದಳು ತಟ್ಟನೆ ಅವನ ಹತ್ತಿರ. ಸರ್, ಇದು ನಿಮ್ಮ ಕೋಣೆನಾ? ತುಂಬ ಚೆನ್ನಾಗಿದೆ ಎಂದಳು ನಗುಮುಖದಿಂದ. ನಿಮಗೆ ಇನ್ನೂ ಹೇಗೆ ಹೇಳಬೇಕು ನಾನು? ಬನ್ನಿ ಇಲ್ಲಿ ಕರೆದ ಹಾಲ್ನತ್ತ. ಏನಾಯಿತು ಸರ್? ಎಂದಳು ಅವನ ಹಿಂದೆ ನಡೆದು ಬಂದು. ಇಲ್ಲಿ ಕುತ್ಕೊಳ್ಳಿ. ಅಲ್ಲಿದ್ದ ಸೋಫಾದತ್ತ ತೋರಿಸಿ ತಾನು ಅವಳೆದುರಿಗಿದ್ದ ಸೋಫಾದಲ್ಲಿ ಕುಳಿತ. ಶ್ರೀ ತನ್ನ ಕಾಲಿನ ಮೇಲೆ ಕೈ ಇಟ್ಟುಕೊಂಡು ಕುಳಿತಳು. ಮೊದಲು ಈ ನೀರು ಕುಡೀರಿ. ಕೈಯಲ್ಲಿದ್ದ ಗ್ಲಾಸ್ ಅವಳ ಮುಂದೆ ಹಿಡಿದ. ಗ್ಲಾಸ್ ತೆಗೆದುಕೊಂಡು ನೀರು ಕುಡಿದಳು. ನೀವ್ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದೀರಾ? ಯಾಕೆ ನನ್ನ ಹಿಂದೆ ಪ್ರೀತಿ ಅಂತ ಬಿದ್ದಿದ್ದೀರಾ? ನೋಡಿ, ಇದು ಸರಿಯಲ್ಲ. ಬುದ್ಧಿ ಹೇಳುತ್ತಿದ್ದವನನ್ನೇ ಕಣ್ಣು ಮಿಟುಕಿಸುತ್ತಾ ನೋಡುತ್ತಾ ಕುಳಿತಳು ಶ್ರೀ ನೀರು ಕುಡಿದು. ಚಾಕೋ ಬಾಗಿಲಲ್ಲೇ ಕುಳಿತು ಕಣ್ಣು ಮುಚ್ಚಿದ್ದನಷ್ಟೇ. ಕೃಷ್ಣ ಅವಳನ್ನೇ ನೋಡುತ್ತಿದ್ದ. ಸರ್, ನೀವಂದರೆ ನನಗಿಷ್ಟ ಸರ್. ನಾನಂದರೆ ನಿಮಗಿಷ್ಟ ಸರಿ, ಆದರೆ ಇದು ಪ್ರೀತಿ ಅಲ್ಲ, ಇಷ್ಟ ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ಇಷ್ಟ ಬೇರೆ, ಪ್ರೀತಿ ಬೇರೆ. ಹಾಗಾದರೆ ಪ್ರೀತಿ ಅಂದರೆ ಏನು ಹೇಳಿ ಸರ್, ನಾನು ಅದೇ ಪ್ರೀತಿನೇ ನಿಮಗೆ ಕೊಡ್ತೀನಿ. ಅವನ ಮಾತುಗಳಲ್ಲೇ ಅವನನ್ನು ಸಿಕ್ಕಿಸುವವಳು ಇವಳು, ತೀಕ್ಷ್ಣ ಬುದ್ಧಿಯವಳು. ಅವಳ ಮಾತಿಗೆ ಸಾಕಾದವರಂತೆ ತನ್ನುಸಿರು ಹೊರಹಾಕಿದ ಕೃಷ್ಣ. ನೋಡಿ, ನಾನು ನನ್ನ ಸ್ಟೂಡೆಂಟ್ಸ್ ಎಲ್ಲರೂ ನನ್ನ ಫ್ರೆಂಡ್ಸ್ ಹಾಗೆ ನೋಡ್ತೀನಿ. ಸೊ ನೀವು ನನ್ನ ಫ್ರೆಂಡ್ ಆಗಿರಿ, ಸರಿನಾ? ಒಪ್ಪುವಳೇನೋ ಎಂದುಕೊಂಡು ಕೇಳಿದ. ಸರ್, ನಾನು ಮಾತಾಡಿದ್ದು ಪ್ರೀತಿ ಬಗ್ಗೆ, ಸ್ನೇಹದ ಬಗ್ಗೆ ಅಲ್ಲ. ಅಷ್ಟಕ್ಕೂ ನಿಮಗೆ ನನ್ನ ಜೊತೆ ಸ್ನೇಹ ಮಾಡಬೇಕು ಅನ್ನೋದಿದ್ದರೆ ನಾವಿಬ್ಬರು ಪ್ರೀತಿ ಮಾಡಿ ಮದುವೆ ಆಗಿ ಮಕ್ಕಳು ಮೊಮ್ಮಕ್ಕಳಾದ ಮೇಲೆ ಮಾಡೋಕ್ಕೆ ಕೆಲಸ ಇಲ್ಲದೆ ಖಾಲಿ ಕೂತ್ಕೊಂಡಿರ್ತೀವಲ್ಲ, ಆಗ ಮಾಡೋಣ ಈ ಸ್ನೇಹನ, ಸರಿನಾ? ಮುನಿಸಿಕೊಂಡವರಂತೆ ಒಂದೇ ಉಸಿರಿನಲ್ಲಿ ಎಲ್ಲವನ್ನೂ ಹೇಳಿ ಮುಗಿಸಿದಳು. ಅವಳನ್ನೇ ನೋಡುತ್ತಿದ್ದವ ಅವಳು ತನ್ನ ಯಾವ ಮಾತಿಗೂ ಬಗ್ಗುವವಳೇ ಅಲ್ಲ ಎನ್ನಿಸಿ ತನ್ನ ದೃಷ್ಟಿ ಬದಲಿಸಿ ಎತ್ತಲೋ ನೋಡಿದ. ಸರ್, ನೀವು ನನ್ನ ಪ್ರೀತಿನ ಒಪ್ಕೊಂಡ್ರೆ ನಾನು ನಿಮ್ಮನ್ನು ಇಷ್ಟೊಂದು ಕಾಡೋದೇ ಇಲ್ಲ. ನೀವೇ ನನ್ನ ಹಿಂದೆ ಇರ್ತೀರಾ, ನನ್ನ ನೆನಪಲ್ಲೇ ಇರ್ತೀರಾ ಖಂಡಿತ ಎಂದವಳ ಮಾತಿನ ಅರ್ಥ ಅವಳಿಗಷ್ಟೇ ಗೊತ್ತು. ಅವಳ ಮುದ್ದು ಮಾತಿಗೆ ತಲೆ ಕೆಳಗೆ ಮಾಡಿ ನಕ್ಕ ಕೃಷ್ಣನ ಕೆನ್ನೆಯಲ್ಲಿ ಗುಳಿ ಅವಳಿಗೆ ಕಂಡಿದ್ದೇ ತಡ. ಸರ್, ನಗೋದು ಬಿಟ್ಟು ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಸರ್ ಎಂದಳು ತಾನೂ ನಗುತ್ತಲೇ. ಅವನ ಗುಳಿ ಕೆನ್ನೆಗಳು ಇವಳಿಗೆ ಎಲ್ಲವನ್ನೂ ಮರೆಸಿ ತುಟಿಯಂಚಲ್ಲಿ ಸಣ್ಣ ನಗುವೊಂದನ್ನು ಮೂಡಿಸಿಯೇ ಬಿಡುತ್ತಿತ್ತು ತಕ್ಷಣ.
ನೋಡಿ, ನಾನು ನಿಮ್ಮ ಹಿಂದೆ ಬರೋದೂ ಇಲ್ಲ. ನನಗೆ ನಿಮ್ಮ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ನಿಮಗೆ ನನ್ನಿಂದ ನೋವಾಗೋದು ನನಗಿಷ್ಟ ಇಲ್ಲ. ಸೊ ಪ್ಲೀಸ್ ಬೇಡುವಂತೆ ಎಂದ. ಯಾಕೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ನೀವು? ಆಗೋದಿಲ್ಲ ಅಂದರೆ ಮುಗೀತು ಅಷ್ಟೇ ಎಂದವನೇ ಮೇಲೆದ್ದು ಹೊರಡಿ ಇನ್ನು ಎಂದ ಬಾಗಿಲತ್ತ ಕೈ ತೋರಿಸಿ. ಸರ್. ಚಾಕೋ ಎಂದ ಕೃಷ್ಣ ಅವಳನ್ನು ಹೆದರಿಸಲು. ಕಣ್ಣು ಮುಚ್ಚಿ ಕುಳಿತಿದ್ದ ಚಾಕೋ ತಟ್ಟನೆ ಎದ್ದು ನಿಂತ ಅವನ ಧ್ವನಿಗೆ. ಸರ್ ಪ್ಲೀಸ್, ನನಗೆ ಭಯ ಆಗುತ್ತೆ ಎಂದ ಶ್ರೀನಿಕಾ ಎದ್ದು ನಿಲ್ಲುತ್ತಲೇ ಬೊಗಳಿಬಿಟ್ಟ ಚಾಕೋ ನಿಂತಲ್ಲಿಯೇ. ಕೃಷ್ಣನ ಪಕ್ಕ ಓಡಿದ ಶ್ರೀ ಕಾಲಿಗೆ ಕುರ್ಚಿ ಎಡವಿ ಅವನ ಎದೆಯ ಮೇಲೆ ಬಿದ್ದೇ ಬಿಟ್ಟಳು ಅವನ ಭುಜ ಹಿಡಿದು. ಇದು ಅವಳ ನಾಟಕವಲ್ಲ, ಅವಳ ಅರಿವಿಗೂ ಬಾರದೇ ಆಗಿದ್ದು. ಅವಳು ಅಮ್ಮ ಎಂದು ಬಿದ್ದ ಕೂಡಲೇ ಕೃಷ್ಣ ಅವಳ ಧ್ವನಿಗೆ ಅವಳಿಗೇನಾಯಿತೋ ಎಂದುಕೊಂಡು ತನ್ನನ್ನು ಬಳಸಿದ ಅವಳ ತೋಳು ಹಿಡಿದ. ಕ್ಷಣದಲ್ಲಿ ನಡೆದ ಈ ಘಟನೆಗೆ ಇಬ್ಬರೂ ತಮ್ಮನ್ನು ಮರೆತು ಒಬ್ಬರನ್ನೊಬ್ಬರು ನೋಡುತ್ತಲೇ ಇದ್ದರು. ಅವಳ ಸುಂದರವಾದ ಕಣ್ಣುಗಳಿಗೆ ಇವ ಎಂದಿನಂತೆ ಮಾರು ಹೋಗುವವನಾದರೆ ಅವನ ಸುಂದರ ರೂಪಕ್ಕೆ ಇವಳು ಕರಗುವವಳೇ? ಮತ್ತೆ ಚಾಕೋ ಬೊಗಳಿದಾಗಲೇ ವಾಸ್ತವಕ್ಕೆ ಬಂದ ಇಬ್ಬರೂ ಸರಿದು ನಿಂತು ಮುಖ ತಿರುಗಿಸಿದರು ಒಬ್ಬರನ್ನೊಬ್ಬರು ನೋಡಲಾಗದೆ. ನೋಡಿ, ಇನ್ಮೇಲಿಂದ ನೀವು ಬರಬೇಡಿ ನಮ್ಮ ಮನೆಗೆ, ಹೊರಡಿ ಇಲ್ಲಿಂದ ಅವಳನ್ನು ನೋಡದೆ ಎಂದವ ಬಾಗಿಲಿಗೆ ಬಂದು ನಿಂತು ಚಾಕೋನನ್ನು ಸರಿಸಿ ಅವಳಿಗೆ ದಾರಿ ಬಿಟ್ಟ ಹೋಗಲು. ನಾಚಿಕೆಯಲ್ಲಿ ಹೃದಯ ಜೋರಾಗಿ ಹೊಡೆದುಕೊಳ್ಳುವಾಗ ಅವನ ಜೊತೆ ಮಾತಿಗಿಳಿಯುವುದು ಬೇಡವಾಗಿತ್ತು ಶ್ರೀನಿಕಾಳಿಗೆ. ಬಾಗಿಲತ್ತ ಬಂದವಳು, ನಾನು ಬರ್ತಾನೆ ಇರ್ತೀನಿ ಸರ್, ಯಾಕಂದರೆ ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ ಅವನನ್ನು ನೋಡಿ ಎಂದು ಕಾರ್ನತ್ತ ನಡೆದಳು. ಅವಳು ಕಾರ್ ಹತ್ತಿ ಹೋಗುವುದನ್ನು ನೋಡಿದ ಕೃಷ್ಣ ತಾನೆಷ್ಟೇ ಹೇಳಿದರೂ ತನ್ನನ್ನು ಬಿಡದೆ ಮತ್ತೆ ಮತ್ತೆ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುವ ಅವಳ ಧೈರ್ಯ ಮೆಚ್ಚಿದ ಅಂದು. ಅಣ್ಣ, ಒಂದು ವಾರ ಪೇಪರ್ ಚೆಕ್ ಮಾಡಬೇಕು ಅಂತ ಹೋಗಿದ್ರಿ. ಇವತ್ತು ಬೆಳಗ್ಗೆ ಬಂದು ಚಾಕೋನ ಕರ್ಕೊಂಡು ಮನೆಗೆ ಹೋಗಿದ್ರಿ. ನಾನು ಊಟ ಕಟ್ಟು ಕಳಿಸೋದಕ್ಕೆ ಮೊದಲೇ ಮತ್ತೆ ನೀವು ಇಲ್ಲಿಗೆ ಬಂದಿದ್ದೀರಾ ಯಾಕೆ? ಕೇಳಿದ ಸುಂದ್ರ ಆಗ ತಾನೇ ಆಶ್ರಮಕ್ಕೆ ಬಂದು ಕುಳಿತಿದ್ದ ಕೃಷ್ಣನಿಗೆ. ಚಾಕೋ ಆಗಲೇ ಆಶ್ರಮದ ಮಕ್ಕಳ ಜೊತೆ ಆಡ್ತಿದ್ದ. ಹಾಂ ಸುಂದ್ರಣ್ಣ, ಇನ್ನೊಂದು ಸ್ವಲ್ಪ ದಿನಕ್ಕೆ ಮತ್ತೆ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಆಗ ಇಲ್ಲಿಗೆ ಪ್ರತಿದಿನ ಬರೋಕ್ಕಾಗೋಲ್ಲ. ಅದಕ್ಕೆ ಇಲ್ಲಿ ಸ್ವಲ್ಪ ದಿನ ಇದ್ದು ಹೋದ್ರಾಯ್ತು ಅಂತ ಬಂದಿದ್ದೀನಿ ಸುಳ್ಳಾಡಿದ ಕೃಷ್ಣ ಕೈಯಲ್ಲಿದ್ದ ಟೀ ಕುಡಿಯುತ್ತಾ. ಹೌದಾ, ಒಳ್ಳೆಯದೇ ಆಯಿತು ನೋಡು ಅಣ್ಣ ಎಂದ ಸುಂದ್ರಣ್ಣ ತನ್ನ ಕೆಲಸದತ್ತ ಗಮನವಿಟ್ಟ.
ನಿಜವೇನೆಂದರೆ ಕೃಷ್ಣ ಶ್ರೀನಿಕಾಳಿಂದ ತಪ್ಪಿಸಿಕೊಳ್ಳಲು ಆಶ್ರಮಕ್ಕೆ ಬಂದಿದ್ದ. ಅವ 10 ದಿನ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನಕ್ಕೆಂದು ಹೋಗಿದ್ದ. ಬೆಳಗ್ಗೆ ಬಂದವನು ಮನೆಗೆ ಹೋಗುವುದಕ್ಕೂ ಮೊದಲೇ ಆಶ್ರಮಕ್ಕೆ ಬಂದು ಚಾಕೋನನ್ನು ಕರೆದುಕೊಂಡು ಮನೆಗೆ ಹೋಗಿದ್ದ. ಅದೇ ಸಮಯಕ್ಕೆ ಸರಿಯಾಗಿ ಶ್ರೀನಿಕಾ ಅವನ ಮನೆಗೆ ಬಂದಿದ್ದಳು. ಅವಳು ಬಂದು ಹೋಗಿದ್ದ ನಂತರ ಯೋಚಿಸಿದ ಕೃಷ್ಣ, ಇನ್ನೀ ಹುಡುಗಿ ಕಾಲೇಜಿಲ್ಲ ಅಂತ ಪ್ರತಿದಿನ ಮನೆಗೆ ಬರ್ತಾಳೆ. ನಾನು ಇಲ್ಲಿರೋದಕ್ಕಿಂತ ಆಶ್ರಮದಲ್ಲಿದ್ದರೆ ಒಳ್ಳೆಯದು. ಇಲ್ದಿದ್ರೆ ಪ್ರತಿದಿನ ಇವಳು ಬಂದು ತನ್ನ ಪ್ರೀತಿನ ಹೇಳ್ತಾನೆ ಇರ್ತಾಳೆ ಎಂದುಕೊಂಡು ಆಶ್ರಮದಲ್ಲೇ ಇರಲು ಬಂದಿದ್ದ. ವಿನಯ್, ಬಾ ಇಲ್ಲಿ, ಊಟ ಮಾಡು ಮೊದಲು ಕರೆದ ಕೃಷ್ಣ ಚಾಕೋನ ಜೊತೆ ಆಟವಾಡುತ್ತಾ ಕುಳಿತಿದ್ದ ವಿನಯ್ನನ್ನು. ಅಣ್ಣ, ನೀನು ಅವನನ್ನು ಎಷ್ಟೇ ಕರೆದರೂ ಬರೋದಿಲ್ಲ ಅವನು. ನೀನು ಚಾಕೋನ ಇಲ್ಲಿ ಬಿಟ್ಟು ಹೋದಾಗ ನೋಡಬೇಕಿತ್ತು. ಚಾಕೋನ ಜೊತೆನೇ ಅವನು ಊಟ ತಿಂಡಿ ಆಟ ಎಲ್ಲ. ಚಾಕೋ ಇವನನ್ನು ಬಿಟ್ಟರೂ ಇವನು ಅವನನ್ನು ಬಿಡೋದೇ ಇಲ್ಲ ಎಂದಳು ಸುಜಾತ ಎಲ್ಲರಿಗೂ ಊಟ ಬಡಿಸುತ್ತಾ. ಹೌದಾ, ಇರು ಕರಿತೀನಿ ಅವನನ್ನು ಎಂದ ಕೃಷ್ಣ ಮನೆಯ ಹೊರಗೆ ಚಾಕೋ ಜೊತೆ ಆಟ ಆಡುತ್ತಿದ್ದ ವಿನಯ್ ಹತ್ತಿರ ಬಂದು, ವಿನಯ್, ಈಗ ನೀನು ನಮ್ಮ ಜೊತೆ ಊಟ ಮಾಡಿದ್ರೆ ಚಾಕೋ ನಿನ್ನ ಜೊತೆ ಆಡ್ತಾನೆ, ಇಲ್ದಿದ್ರೆ ಅವನಿಗೆ ನಿನ್ನ ಜೊತೆ ಆಡಬೇಡ ಅಂತ ಹೇಳ್ತೀನಿ ನೋಡು ಎಂದ. ಇಲ್ಲ ಅಣ್ಣ, ನಾನು ಚಾಕೋನ ಜೊತೆ ಊಟ ಮಾಡ್ತೀನಿ ಎಂದ ವಿನಯ್ ಕುಳಿತಿದ್ದ ಚಾಕೋನನ್ನು ತಬ್ಬಿ ಹಿಡಿದು. ಹೌದಾ, ಸರಿ, ನಾನು ಊಟ ಮಾಡಿ ಚಾಕೋನ ಕರ್ಕೊಂಡು ಮನೆಗೆ ಹೋಗ್ತೀನಿ. ತುಂಬ ದಿನ ಆದಮೇಲೆ ಇಲ್ಲಿಗೆ ಬರ್ತೀನಿ ನೋಡು. ಚಾಕೋನ ಕರ್ಕೊಂಡು ಹೋಗಬೇಡ ಗೋಗರೆದ ಆ ಚಿಕ್ಕ ಹುಡುಗ. ಬಾ ಮತ್ತೆ ಊಟಕ್ಕೆ, ಊಟ ಮಾಡಿ ಮಲಗು ಈಗ, ಮತ್ತೆ ನಾಳೆ ಸ್ಕೂಲ್ನಿಂದ ಬಂದು ಆಟ ಆಡುವಂತೆ ಅವನ ಜೊತೆ ಎಂದ ಕೃಷ್ಣ. ನೀನು ಕರ್ಕೊಂಡು ಹೋಗಬೇಡ ಅವನನ್ನು ಎಂದ ವಿನಯ್ ಕೃಷ್ಣನ ಮುಂದೆ ಬಂದು ನಿಂತು ತಲೆ ಎತ್ತಿ. ಸರಿ, ಕರ್ಕೊಂಡು ಹೋಗಲ್ಲ, ಬಾ ಈಗ ಊಟ ಮಾಡು, ಹೋಗು ಕೈಕಾಲು ತೊಳ್ಕೊಂಡು ಬಾ ಎಂದ ಅವನನ್ನು ಒಳಗೆ ಕರೆದುಕೊಂಡು ಬಂದು. ವಿನಯ್ ಆಶ್ರಮಕ್ಕೆ ಕಾಲಿಟ್ಟು 4 ವರ್ಷವಾಗಿತ್ತು. ಅವನು ಕೂಡ ಸುಜಾತನ ಹಾಗೆಯೇ ತಂದೆ ತಾಯಿಯನ್ನು ಕಳೆದುಕೊಂಡು ಬೀದಿಯಲ್ಲಿ ಅಳುತ್ತಿದ್ದವನೇ. 16 ಮಕ್ಕಳಲ್ಲಿ ವಿನಯ್ ಎಲ್ಲರಿಗಿಂತ ಚಿಕ್ಕವನಾದರೆ ಸುಜಾತ ಎಲ್ಲರಿಗಿಂತ ದೊಡ್ಡವಳು. ಉಳಿದವರೆಲ್ಲರೂ 10 ವರ್ಷ ಮೇಲ್ಪಟ್ಟವರೇ. ಅವರಲ್ಲಿ ಹೆಚ್ಚು ಇದ್ದದ್ದು ಹೆಣ್ಣು ಮಕ್ಕಳೇ. ಅವರ ಅನುಕೂಲಕ್ಕೆಂದು ಸುಂದ್ರಣ್ಣನ ತಾಯಿಯೂ ಆಶ್ರಮದಲ್ಲೇ ಇದ್ದರು. ಮಕ್ಕಳ ಆಟ ಪಾಠ ಅವರಿಗೆ ಬೇಕಾಗಿದ್ದ ಎಲ್ಲವನ್ನೂ ಅವರು ಸುಂದ್ರಣ್ಣನ ಹತ್ತಿರ ಹೇಳುತ್ತಿದ್ದರು. ಸುಂದ್ರಣ್ಣ ವಾರಕ್ಕೊಮ್ಮೆ ಕೃಷ್ಣನ ಜೊತೆ ಮಾರ್ಟ್ಗೆ ಹೋಗಿ ಎಲ್ಲವನ್ನೂ ಕೊಂಡು ತರುತ್ತಿದ್ದ. ಪುಟ್ಟ ಮನಸ್ಸುಗಳ ದೊಡ್ಡ ಕುಟುಂಬವೇ ಆಗಿತ್ತು ಆ ಪ್ರಪಂಚ.
ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿದರು. ಎಲ್ಲರೂ ಮಲಗಿದ ನಂತರ ಕೃಷ್ಣ ತನಗೆಂದೇ ಇದ್ದ ಮನೆಯ ಮೇಲಿನ ಕೋಣೆಗೆ ನಡೆದ. ಆ ಕೋಣೆ ಅವನಿಗೆ ನೆನಪಿಸಿದ್ದು ಊರಲ್ಲಿನ ತನ್ನ ಮನೆಯಲ್ಲಿದ್ದ ಕೋಣೆಯನ್ನು. ಅಲ್ಲಿಯೂ ಅವನ ಕೋಣೆ ಮನೆಯ ಮೇಲಿತ್ತು. ಆಶ್ರಮಕ್ಕೆ ತಾನು ಆಗಾಗ ಬಂದು ಉಳಿದುಕೊಳ್ಳುವುದರಿಂದ ಆ ಕೋಣೆ ಅವನಿಗೆಂದೇ ಮೀಸಲಿತ್ತು. ಒಂದು ಮಂಚ, ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಒಂದಿಷ್ಟು ಪುಸ್ತಕಗಳಿದ್ದವಷ್ಟೇ ಆ ಕೋಣೆಯಲ್ಲಿ. ಕೋಣೆಯಿಂದ ಹೊರಗೆ ಟೆರೇಸ್ ಇದ್ದಿದ್ದರಿಂದ ಅಲ್ಲೇ ಒಂದು ಚೇರ್ ಹಾಕಿಕೊಂಡು ಕುಳಿತ ಕೈಯಲ್ಲಿ ಪುಸ್ತಕ ಹಿಡಿದು. ಅರ್ಧ ಗಂಟೆ ಓದಿದನೇನೋ ಅಷ್ಟೇ. ಪುಸ್ತಕ ಮುಚ್ಚಿಟ್ಟು ಚೇರಿಗೆ ತಲೆ ಆನಿಸಿ ಕಣ್ಣು ಮುಚ್ಚಿದ. ಅಲ್ಲಿ ಅವನಿಷ್ಟದ ಹಾಡು ಕೇಳಲು ಪ್ಲೇಯರ್ ಇರಲಿಲ್ಲ. ಮೊಬೈಲ್ನಲ್ಲಿ ಹಾಡು ಕೇಳುವ ಮನಸ್ಸು ಸದ್ಯಕ್ಕೆ ಅವನಿಗಿರಲಿಲ್ಲ. ಕಣ್ಣು ಮುಚ್ಚುತ್ತಿದ್ದಂತೆ ನೆನಪಾಗಿದ್ದು ಅಂದು ತನ್ನ ಮನೆಗೆ ಬಂದಿದ್ದ ಶ್ರೀನಿಕಾ. ಅವಳ ನೆನಪಾಗುತ್ತಲೇ ಮುಗುಳ್ನಕ್ಕವ, ಈ ಹುಡುಗಿ ನನ್ನ ಹಿಂದೆ ಯಾಕೆ ಬಿದ್ದಿದ್ದಾಳೆ ಪ್ರೀತಿ ಅಂತ. ಭಯಾನೇ ಇಲ್ಲ ಇವಳಿಗೆ ಯಾವುದ್ರದ್ದು. ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಓದ್ತಾಳೆ, ಆದರೆ ಯಾಕೆ ನನ್ನ ಮೇಲೆ ಪ್ರೀತಿ ಇವಳಿಗೆ? ಇವಳು ಇಷ್ಟು ಕಾಡಿದ್ರೂ ನನಗೆ ಇವಳ ಮೇಲೆ ಕೋಪನೇ ಬರ್ತಿಲ್ಲ ಯಾಕೆ? ಅವಳ ಮುಂದೆ ನಗೋದು ಯಾಕೆ ನಾನು? ಅವಳನ್ನು ನೋಡಬಾರ್ದು ಅಂದ್ಕೊಂಡಾಗ ನಾನು ಅವಳನ್ನೇ ನೋಡೋದು ಯಾಕೆ? ಖಾಲಿ ಆಕಾಶ ನೋಡುತ್ತಾ ತನ್ನ ಮನದಲ್ಲಿ ಯೋಚನೆ ಮಾಡುತ್ತಾ ಕುಳಿತ ಕೃಷ್ಣ. ಅವಳು ತನ್ನ ಕಣ್ಮುಂದೆ ಬಂದಾಗಲೆಲ್ಲ ಇವನ ಮನ ಖುಷಿಯಾಗುವುದಂತೂ ನಿಜವೇ. ಆದರೆ ಇವ ಅದೇ ಖುಷಿಯಲ್ಲಿ ತಾಳ್ಮೆಯಿಂದ ಅವಳನ್ನು ಮಾತನಾಡಿಸಿ ಸರಿದು ಬಿಡುತ್ತಿದ್ದ. ಅವನಿಗೆ ನೋಡಬೇಕೆನ್ನಿಸುತ್ತಿದ್ದದ್ದು ಅವಳ ಕಣ್ಣನ್ನಷ್ಟೇ. ಅವನಿಗೆ ಕಾಡುತ್ತಿದ್ದದ್ದು ಕಣ್ಣಷ್ಟೇ. ಕೊಂಚ ಸಮಯ ಕಳೆಯುತ್ತಲೇ ನನಗೆ ಅವಳ ಮೇಲೆ ಪ್ರೀತಿ ಹುಟ್ಟೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಪ್ರೀತಿ ಅಂದರೆ ಅವಳೊಬ್ಬಳೇ. ಅವಳ ಕಣ್ಣು, ಕಣ್ಣು ಮಿಟುಕಿಸೋದಷ್ಟೇ ನನಗೆ ನೆನಪಿರೋದು. ಅವತ್ತಿನಿಂದ ಇವತ್ತಿನವರೆಗೂ ನನಗೆ ಪ್ರೀತಿ ಅಂದರೆ ಅವಳಷ್ಟೇ. ಇದನ್ನೆಲ್ಲ ಈ ಹುಡುಗಿಗೆ ಹೇಗೆ ಹೇಳಲಿ ನಾನು? ಹೇಳಿದ್ರೆ ಅರ್ಥ ಮಾಡ್ಕೋತಾಳೇನೋ ಇವಳು? ಅದೇನೇ ಆದರೂ ನನ್ನ ಜೀವನದಲ್ಲಿ ಪ್ರೀತಿ ಮಾತ್ರ ಬದಲಾಗೋದಿಲ್ಲ. ಅಕಸ್ಮಾತ್ ಆ ಹುಡುಗಿ ಹೇಳಿದ ಹಾಗೆ ಅವಳದ್ದು ನಿಜವಾದ ಪ್ರೀತಿನೇ ಆಗಿದ್ದರೆ ಅವಳಿಗೆ ನನ್ನಿಂದ ನೋವೇ ಸಿಗೋದು. ಹೇಗೆ ಹೇಳಲಿ ನಾನು ಅವಳಿಗೆ ಇದನ್ನೆಲ್ಲ ಎಂದುಕೊಳ್ಳುತ್ತಾ ಮೇಲೆದ್ದು ಕೋಣೆಯ ಒಳಗೆ ಬಂದವ ಮಲಗಿದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ SH ಅವರನ್ನು.